ಸಾವಿನ ಮನೆಯಲ್ಲಿ ಶವವನ್ನು ಯಾಕೆ ಒಂಟಿಯಾಗಿ ಇಡೋದಿಲ್ಲ? ಈ ರಹಸ್ಯ ತಿಳಿದರೆ ನೀವು ಬೆಚ್ಚಿ ಬೀಳುತ್ತೀರಿ. ಮೃತ ದೇಹವನ್ನು ಏಕೆ ಒಂಟಿಯಾಗಿ ಬಿಡಬಾರದು? ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿ ಸತ್ತಾಗ ಮೃತನ ದೇಹದ ಸುತ್ತಲೂ ದುಷ್ಟಶಕ್ತಿಗಳು ಸುತ್ತಾಡುತ್ತವೆ ಎಂದು ನಂಬಲಾಗಿದೆ. ಸತ್ತವರ ದೇಹವನ್ನು ಒಂಟಿಯಾಗಿ ಬಿಟ್ಟರೆ ಸತ್ತವರ ದೇಹವನ್ನು ದುಷ್ಟಶಕ್ತಿಗಳು ಪ್ರವೇಶಿಸಬಹುದು ಎಂದು ನಂಬಲಾಗಿದೆ. ಹಿಂದೂ ಧರ್ಮದಲ್ಲಿ ಒಬ್ಬರ ದೇಹವನ್ನು ಸಂಜೆ ಅಥವಾ ರಾತ್ರಿಯಲ್ಲಿ ಸುಡಬಾರದು. ಹಾಗಾಗಿ ರಾತ್ರಿ ವೇಳೆ ವ್ಯಕ್ತಿ ಸತ್ತರೆ ಆ ವ್ಯಕ್ತಿಯ ಶವವನ್ನು ರಾತ್ರಿ ಮನೆಯಲ್ಲಿ ಇಡಲಾಗುತ್ತದೆ. ವ್ಯಕ್ತಿ ಸತ್ತರೆ ಅವನ ಮಕ್ಕಳು ಅಕ್ಕಪಕ್ಕದಲ್ಲಿಲ್ಲದಿದ್ದರೂ ಅವರು ಬರುವವರೆಗೂ ಶವವನ್ನು ಮನೆಯಲ್ಲಿ ಇಡುತ್ತಾರೆ. ಎರಡನೆಯದಾಗಿ, ಸತ್ತವರ ದೇಹವನ್ನು ಒಂಟಿಯಾಗಿ ಬಿಟ್ಟರೆ ಕೆಂಪು ಇರುವೆಗಳು ಅಥವಾ ಪ್ರಾಣಿಗಳಂತಹ ಮಾಂಸಾಹಾರಿ ಜೀವಿಗಳು ಸತ್ತ ವ್ಯಕ್ತಿಯ ದೇಹಕ್ಕೆ ಹಾನಿ ಮಾಡುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಮೃತರ ದೇಹವನ್ನು ಅಂತ್ಯ ಸಂಸ್ಕಾರದವರೆಗೆ ಮಾತ್ರ ಇಡುವುದಿಲ್ಲ.